ಹಾಯ್ ಎಲ್ರಿಗೂ. ರೋಹಿಣಿ ಬಂದ್ಬಿಟ್ಟು ಹೇಗೆ ತಗ್ಲಾಕೊಂಡ್ಲು ಮೀನನ ಕೈಲಿ ಮತ್ತು ಸೂರ್ಯನ ಕೈಲಿ ಅನ್ನೋದನ್ನು ಫುಲ್ ವಿಡಿಯೋ ತೋರಿಸ್ತಾ ಇದ್ದೀನಿ, ನೋಡ್ತಾರೆ ಎಲ್ರಿಗೂ. Welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ರೋಹಿಣಿ ಬಂದ್ಬಿಟ್ಟು ಮಗನ ಬರ್ತಡೇ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರ ಮನೆಗೆ ಬಂದಿರ್ತಾಳೆ. ಆದರೆ ಅಮ್ಮನ ಮನೆಗೆ ಬಂದಿದ್ದು ನೋಡ್ಬಿಟ್ಟು ಸೂರ್ಯ ಕೂಡ ಅಯ್ಯೋ ಇವತ್ತು ಬರ್ತಡೇ ಇತ್ತಲ್ವ ಅಂತ ಹೇಳ್ಬಿಟ್ಟು ಮೀನಾ ಮತ್ತು ಇಬ್ಬರು ಸೂರ್ಯ ಬಂದುಬಿಡ್ತಾರೆ. ಅಲ್ಲಿ ಕೂಡ ನೋಡಿದ್ರೆ ಏನು ಎಷ್ಟೊಂದು ಖುಷಿ ಖುಷಿಯಾಗಿದ್ರಲ್ಲ, ವಿಶು ಹ್ಯಾಪಿ ಬರ್ತಡೇ ಮಾಡೋಣ ಬಾ ಅಂತ ಹೇಳ್ಬಿಟ್ಟು ಎಲ್ಲರೂ ಖುಷಿಯಾಗಿರ್ತಾರೆ. ಅಲ್ಲಿ ನೋಡಿದ್ರೆ ಸೂರ್ಯನಿಗೆ ಪಾಪು ಹೇಳುತ್ತೆ, ಏನು ಅತ್ತಿಗೆನೇ ಬರ್ತಾ ಇಲ್ಲ, ಅತ್ತಿಗೆನೇ ಬರ್ತಾ ಇಲ್ಲ ಅಂತ ಹೇಳ್ತಾ ಇರುತ್ತೆ. ಅತ್ತಿಗೆನ ಯಾರು ಎಷ್ಟೊತ್ತನ ಕಾಯ್ತಾ ಇದ್ದಾನೆ, ಯಾಕೆ ಬರ್ತಾ ಇಲ್ಲ ಅಂತ ಅಂದಾಗ ಅವರಮ್ಮ ಇಲ್ಲ, ಅವ್ರ ಅತ್ತಿಗೆ ಅಲ್ಲಪ್ಪ ಅವ್ರ ಅಮ್ಮ ಅವರು ಅಂತ. ಏನು ಹೇಳ್ತಾ ಇದ್ದೀರಾ ನೀವು, ಅತ್ತಿಗೆನ ಅಮ್ಮ ಅಂತಾರ, ಅದು ಹೇಗೆ ಅಂತ ನೋಡಿ, ಅವಳು ಎಲ್ಲಿದ್ದಾಳೆ ಇವಾಗ ಅವ್ರ ತಾಯಿ ಅಂತ ನೀವಾದರೂ ಹೇಳಿ ಅಂತ ಕೇಳ್ತಾನೆ ಸೂರ್ಯ ಅವ್ರ ಅಮ್ಮನಿಗೆ. ಆದರೆ ರೋಹಿಣಿ ಬಚ್ಚಿಟ್ಕೊಂಡ್ಬಿಟ್ಟಿರ್ತಾಳೆ, ಕಾಣ್ತಾರನೇ ಇರಲ್ಲ. ಹಾಗಾಗಿ ಅಮ್ಮ ಹೇಳಬೇಡಮ್ಮ ಪ್ಲೀಸ್ ಅಮ್ಮ ಅಂತ ಮಿ ಇಲ್ಲಿ ರೋಹಿಣಿ ಹೇಳಿರ್ತಾಳೆ ಅವ್ರ ಅಮ್ಮನ ಮುಂದೆ. ಆದರೂ ಕೂಡ ಅವ್ರ ಅಮ್ಮ ಮುಚ್ಚಿಡ್ದೇನೆ ಇವತ್ತೇನಾದರೂ ಆಗಲಿ ಹೇಳಿಬಿಡ್ತೀನಿ ಅಂತೇಳ್ಬಿಟ್ಟು ರೋಹಿಣಿನೇ ಅವ್ರ ತಾಯಿ ಅಂತೇಳ್ಬಿಟ್ಟು ತೋರಿಸ್ತಾ ಇರ್ತಾಳೆ. ಆದರೆ ರೋಹಿಣಿ ಕಾಣಿಸ್ತಾ ಇಲ್ಲೋ ಇಲ್ವೋ ಗೊತ್ತಿಲ್ಲ, ಫುಲ್ ವಿಡಿಯೋ ಬೇಕಾದರೆ ಇದರಲ್ಲಿ ತೋರಿಸ್ತೀನಿ ನಾನು. ಹಾಗೆ ಇದು ಚ ಮೀನಾ ಬಂದುಬಿಟ್ಟು ಅಲ್ಲಿದ್ದಾಳೆ ನೋಡೋಣ ಬರ್ರಿ ಅಂತಾಳೆ. ಇದೇ ಇವತ್ತಿನ ಪ್ರೋಮೋ ವಿಡಿಯೋ ಆಗಿತ್ತು. Thank you for watching, keep support, thank you.